ನಮಸ್ಕಾರ ವೀಕ್ಷಕರೇ, V Motive ಚಾನೆಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಒಂದು ಸುಂದರವಾಗಿರ್ತಕ್ಕಂತಹ ಕತೆ, ಆ ಕಥೆಯ ಹಿಂದಿನ ಸ್ಫೂರ್ತಿಯನ್ನು ಹೊತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಜೀವನದಲ್ಲಿ ನಮಗೆ ಸಾಕಷ್ಟು ಕಷ್ಟ ನಷ್ಟಗಳು ಬರ್ತಾನೆ ಇರುತ್ತೆ. ಒಬ್ಬರ ಸಾವು, ಒಬ್ಬರ ನೋವು ಎಲ್ಲವನ್ನು ನೋಡಿ ನಾವು ಕಂಗೆಟ್ಟು ಹೋಗಿರ್ತೀವಿ. ಯಾವ ಸಂದರ್ಭದಲ್ಲಿ ನಾವು ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕು ಅನ್ನೋದನ್ನು ಈ ಕಥೆ ನಿಮಗೆ ಹೇಳ್ತಾ ಹೋಗುತ್ತೆ. ಒಂದೂರಿನಲ್ಲಿ ಒಬ್ಬ ಬಡವನಿದ್ದ. ಆತನಿಗೆ ಎಷ್ಟು ಬಡತನ ಅಂದರೆ ತಿನ್ನಲು ಕೂಳು ಇರಲಿಲ್ಲ. ಊರಿಗೆ ಬರಗಾಲ ಬಂದಿದ್ದರಿಂದ ಮಾಡುತ್ತಿದ್ದ ಕೂಲಿ ಕೆಲಸಕ್ಕೂ ಕೊಕ್ಕೆ ಬಿದ್ದಿತ್ತು. ಆತ ತನಗಿದ್ದ ಬಡತನದ ಕುರಿತು ಬಹಳ ರೋಸಿ ಹೋಗಿದ್ದ. ಒಂದು ದಿನ ರಾತ್ರಿ ಆತ ಮನೆ ಬಿಟ್ಟು ಹೊರಡಲು ನಿರ್ಧಾರ ಮಾಡಿದ. ತಡರಾತ್ರಿ ಕತ್ತಲಲ್ಲಿ ಊರು ತೊರೆದ. ಕಾಡು ಮೇಡು ಸುತ್ತಿ ಒಂದು ಕಡೆ ವಿಶ್ರಾಂತಿ ಮಾಡುವ ಸಂದರ್ಭದಲ್ಲಿ ಆತನಿಗೆ ಓರ್ವ ಗುರುಗಳು ಮತ್ತು ಆತನ ಶಿಷ್ಯಂದಿರು ಧ್ಯಾನ ಮಾಡುವುದು ಕಾಣಿತು. ಈ ವ್ಯಕ್ತಿ ಅವರ ಬಳಿ ಹೋಗಿ, ನಾನು ನಿಮ್ಮೊಂದಿಗೆ ಬರಲೇ ಗುರುಗಳೇ ಎಂದು ಕೇಳಿದ. ಆಗ ಗುರುಗಳು ಚೂರು ಯೋಚಿಸಿ ಆಯಿತು ಎಂದರು. ನಿತ್ಯ ಕಾಡು ಮೇಡು ಅಲೆದು ಹಣ್ಣು ಹಂಪಲುಗಳನ್ನು ತಿಂದು ಧ್ಯಾನಾಸ್ಥರಾಗಿ ಕುಳಿತುಕೊಳ್ಳುವುದೇ ಗುರುಗಳ ಕಾಯಕವಾಗಿತ್ತು. ಈತನು ಅವರ ಗುಂಪಿನಲ್ಲಿ ಸೇರಿ ಹೋದ. ಒಂದು ದಿನ ಗುರುಗಳು ಧ್ಯಾನದಿಂದ ಎದ್ದು ಆ ವ್ಯಕ್ತಿಗೆ ಸಮೀಪದಲ್ಲಿಯೇ ಇರುವ ಕೆರೆಯಿಂದ ನೀರು ತರಲು ಹೇಳಿದರು. ಆಯಿತು ಎಂದು ಆ ವ್ಯಕ್ತಿ ಹೊರಟ. ಆದರೆ ಕೆರೆಯಲ್ಲಿ ಆಗಲೇ ಪ್ರಾಣಿಗಳಿದ್ದವು. ಅವುಗಳು ನೀರಿನಲ್ಲಿ ಇದ್ದಿದ್ರಿಂದ ನೀರು ತುಂಬ ಕಲುಷಿತವಾಗಿತ್ತು. ವ್ಯಕ್ತಿ ಅದನ್ನೆಲ್ಲವನ್ನೂ ನೋಡಿ ಗುರುಗಳ ಬಳಿ ಬಂದು, ಗುರುಗಳೇ, ಆ ನೀರು ಕಲುಷಿತವಾಗಿದೆ, ಕುಡಿಯಲು ಸೂಕ್ತವಾಗಿಲ್ಲ, ಕೊಳಕು ಕೊಚ್ಚೆ ನೀರು ಎಂದ. ಆಗ ಗುರುಗಳು ಆಯ್ತು ಕುಳಿತುಕೋ ಎಂದರು. ಕೆಲ ಗಂಟೆಗಳ ನಂತರ ಗುರುಗಳು ಆತನಿಗೆ ಮತ್ತೆ ಹೇಳಿದರು, ಹೋಗಿ ಆ ಕೊಳಕು ನೀರನ್ನೇ ತೆಗೆದುಕೊಂಡು ಬಾ ಎಂದರು. ಆಗ ಆ ವ್ಯಕ್ತಿ, ಗುರುಗಳೇ, ಅವು ಕುಡಿಯಲು ಯೋಗ್ಯವಲ್ಲದ ನೀರು, ಬೇಕಾದರೆ ಬೇರೆ ಕಡೆಯಿಂದ ನೀರು ತರುತ್ತೇನೆ ಎಂದ. ಆದರೆ ಗುರುಗಳು ಬೇಡ, ಅದೇ ಕೆರೆಯ ನೀರು ತೆಗೆದುಕೊಂಡು ಬಾ ಎಂದರು. ಆಗ ವ್ಯಕ್ತಿ ವಿಧಿಯಿಲ್ಲದೆ ಅದೇ ಕೆರೆಯ ಬಳಿ ಹೋದ. ಆದರೆ ಈ ಬಾರಿ ನೀರು ಕಲುಷಿತವಾಗಿರಲಿಲ್ಲ, ಬದಲಿಗೆ ತಿಳಿಯಾಗಿದ್ದವು. ಇದನ್ನು ಕಂಡ ಆ ವ್ಯಕ್ತಿ ಸಂತೋಷಗೊಂಡು ನೀರನ್ನು ತೆಗೆದುಕೊಂಡು ಗುರುಗಳ ಬಳಿ ಬಂದ. ಗುರುಗಳ ಬಳಿ ನೀರು ತೆಗೆದುಕೊಂಡು ಬಂದ ಆ ವ್ಯಕ್ತಿ ಗುರುಗಳಿಗೆ ಹೇಳಿದ, ಗುರುಗಳೇ, ಆಗಲೇ ನೀರು ಕೊಳಕಾಗಿತ್ತು, ಕೊಚ್ಚೆಯಾಗಿತ್ತು, ಆದರೆ ಈಗ ನೀರು ತಿಳಿಯಾಗಿದೆ ಎಂದ. ಆಗ ಗುರುಗಳು ಒಂದು ಅದ್ಭುತವಾದ ಮಾತನ್ನ ಆತನಿಗೆ ಹೇಳಿದರು. ಶಿಷ್ಯ, ಆ ನೀರು ಕಲುಷಿತವಾಗಿ ಕೊಚ್ಚೆಯಂತಾಗಲು ಕಾರಣ ಅಲ್ಲಿದ್ದ ಪ್ರಾಣಿಗಳು. ಅವು ನೀರಲ್ಲಿ ಓಡಾಡಿ ಹೊರಳಾಡಿದ್ದರಿಂದ ನೀರು ಕಲುಷಿತಗೊಂಡಿತ್ತು. ಈಗ ಅಲ್ಲಿಂದ ಅವು ಎದ್ದು ಹೋಗಿವೆ. ಹೀಗಾಗಿ ನೀರು ತಿಳಿಯಾಗಿದೆ. ಮನುಷ್ಯನ ಜೀವನದಲ್ಲೂ ಸಹ ನೋವು, ದುಃಖ, ಅಶಾಂತಿ ಎಲ್ಲವೂ ನಮ್ಮನ್ನು ವಿಚಲಿತರನ್ನಾಗಿ ಮಾಡುತ್ತವೆ. ಹೀಗಾಗಿ ಅಂತಹ ಸಂದರ್ಭದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬಾರದು. ಮನಸ್ಸು ಶಾಂತಿಯಿಂದಿದ್ದಾಗ ಸರಿಯಾಗಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಂಡರೆ ಆ ನಿರ್ಧಾರ ನಮ್ಮ ಜೀವನವನ್ನೇ ಬದಲಾಯಿಸುತ್ತೆ ಎಂದರು. ಈ ಮಾತು ಕೇಳಿ ವ್ಯಕ್ತಿಗೆ ಪಶ್ಚಾತ್ತಾಪ ಆಯಿತು. ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟು ಬಂದ ಆತನಿಗೆ ಪ್ರಾಯಶ್ಚಿತ್ತ ಕಾಡಿತು. ತಾನು ತೆಗೆದುಕೊಂಡ ನಿರ್ಧಾರ ತನ್ನ ಹೆಂಡತಿ ಮಕ್ಕಳನ್ನು ಎಷ್ಟು ಹಿಂಸಿಸಿರಬೇಡ ಎಂದು ಕಣ್ಣೀರು ಹಾಕಿ ಗುರುಗಳಿಗೆ ನಮಿಸಿ ತನ್ನ ಮನೆಗೆ ಹೋಗಿ ಹೆಂಡತಿ ಮಕ್ಕಳೊಂದಿಗೆ ಬದುಕಲು ಪ್ರಾರಂಭಿಸಿದನು. ಸ್ನೇಹಿತರೆ, ಈ ಕಥೆ ನಮಗೆ ಹೇಳುವ ತಾತ್ಪರ್ಯ ಇಷ್ಟೇ. ಕಷ್ಟವು ಮನುಷ್ಯನಿಗೆ ಬಾರದೆ ಮರಕ್ಕೆ ಬರುತ್ತಾ ಎಂಬ ಮಾತಿದೆ. ಹಾಗೆ ಕಷ್ಟ ನಷ್ಟಗಳು ನೋವುಗಳು ಬಂದಾಗ ತಾಳ್ಮೆ ಇರಬೇಕು ಎನ್ನುವುದು ಈ ಕಥೆಯ ಸಾರಾಂಶ. ದುಡುಕಿನ ನಿರ್ಧಾರಗಳು ಎಂತಹ ಪರಿಸ್ಥಿತಿಗಾದರೂ ಸಹ ನಮ್ಮನ್ನು ತೆಗೆದುಕೊಂಡು ಹೋಗುತ್ತೆ. ಹೀಗಾಗಿ ಮನಸ್ಸಿನ ಕೆರೆಯಲ್ಲಿ ಕಷ್ಟ ನಷ್ಟ ನೋವು ಆತಂಕವೆಂಬ ಪ್ರಾಣಿಗಳು ಕುಳಿತಿರುವಾಗ ಯಾವುದೇ ನಿರ್ಧಾರ ಮಾಡದೆ ಮನಸ್ಸೆಂಬ ಕೆರೆ ಶಾಂತವಾಗಿ ಪ್ರಶಾಂತವಾಗಿರುವಾಗ ನಿರ್ಧಾರ ಮಾಡೋದು ಸೂಕ್ತವಾದ ಮಾತು. ಇದು ಇವತ್ತಿನ Motivational Story. ಮತ್ತೆ ನಾಳೆ ಇಂತಹದ್ದೇ ಒಂದು ಮೋಟಿವೇಶ್ನಲ್ ಸ್ಟೋರಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಗುಡ್ ಬೈ, ಟೇಕ್ ಕೇರ್.